ಎದ್ದಾಗಿಂದನ ಯಾಕೋ ಹೊಟ್ಟೆ ನೋಯ್ತೈತಿ. ಎಳ್ನೀರು ಕಿತ್ಕೊಂಬರ್ರಿ ಒಂದೆರಡ ಅಂತ ಹೇಳಿದ್ದೆ ಅವ್ರಿಗೆ. ಕಿತ್ಕೊಂಬರ್ತೀನಿ ಅಂತ ತೋಟದ ಕಡೆಗೆ ಹೋದ್ರು, ಇಷ್ಟೊತ್ತಾದ್ರೂ ಬರಲಿಲ್ಲ. ಇನ್ನು ಯಾವಾಗ ಬರ್ತಾರಪ್ಪ? ಅಯ್ಯೋ, ಬೇಗ ಕಿತ್ಕೊಂಬನ್ನಿ ಅಂತ ಹೇಳಿದ್ದೀನಿ, ಬರಲೇ ಇಲ್ಲ. ಇನ್ನು ಕಿತ್ಕೊಂಡು ಎಷ್ಟೊತ್ತಿಗೆ ಬರ್ತಾರೋ ಏನೋ. ಸುಂದ್ರ, ಸುಂದ್ರ, ಎಲ್ಲಿಗೆ ಹೋಗಿದ್ದಪ್ಪ? ಊಟ ಮಾಡ್ತೀಯ? ಕೊಡ್ಲಾ?
ಬ್ಯಾಡ ಅತ್ತಿಗೆ, ಅದೇ ಅಲ್ಲಿ ಮನೆಗೆ ಇಳ್ಕೊಂಡ್ರಲ್ಲ ಕರಿಯಜ್ಜರು, ಅವ್ರ ಮಂತಕ್ಕೆ ಹೋಗಿದ್ದೆ, ಅಲ್ಲೇ ಉಂಡು ಬಂದೆ ನಾನು. ಹಾಂ, ಪಾಯಸ, ಬೂಂದಿ, ಅನ್ನ, ಸಾರು ಎಲ್ಲ ಮಾಡಿದ್ರು. ಹಾಂ.
ಹೌದಾ, ಸರಿ ಆಯ್ತು. ಏನಾದ್ರೂ ಬೇಕಾ ನಿನ್ಗೆ?
ಏನು ಬ್ಯಾಡ ಅತ್ತಿಗೆ. ಅಣ್ಣ ಎಲ್ಲಿಗೆ ಹೋದ? ಅಮ್ಮ ಇನ್ನು ಕಾಣಿಸ್ತಾ ಇಲ್ಲ, ಅಕ್ಕ ಇನ್ನು ಕಾಣಿಸ್ತಾ ಇಲ್ಲ, ಎಲ್ಲಿಗೆ ಹೋದ್ರು ಎಲ್ಲನ?
ನಿಮ್ಮ ಅಣ್ಣಯ್ಯ ನನಗೊಂದೆರಡು ಎಳ್ನೀರು ಕಿತ್ಕೊಂಬರ್ರಿ ಅಂತ ಕಳಿಸ್ತೆ. ಹಾಂ, ನಮ್ಗೆ ಯಾಕೋ ಹೊಟ್ಟೆ ನೋಯ್ತಿತ್ತು, ಅದಕ್ಕೆ ಒಂದೆರಡು ಎಳ್ನೀರು ಕುಡಿದ್ರೆ ಸರಿ ಆಗುತ್ತೆ ಅಂತ ಎಳ್ನೀರು ಕಿತ್ಕೊಂಬರ ಕಳ್ಸಿನಪ್ಪ. ಇಷ್ಟೊತ್ತಾದ್ರೂ ಬರಲಿಲ್ಲ. ಅಲ್ಲಿ ಅವ್ರು ಹೋಗಿ ಒಂದು ಗಂಟೆ ಆಯ್ತು. ಹಾಂ, ಬರ್ತೀನಿ ಜಲ್ದಿ ಅಂತ ಹೋದ್ರು, ಬರಲೇ ಇಲ್ಲ. ಹಾಂ, ನಿಮ್ಮಮ್ಮಯ್ಯ, ಆ, ನಿಮ್ಮ ಅಕ್ಕನೂ ನಿಮ್ಮ ಅಮ್ಮಯ್ಯನೂ ಎಲ್ಲ ಔಷಧಿ ಹಚ್ಚಿಸ್ಕೊಂಬತ್ತೀನಿ ಅಂತ ಹೋಗ್ಯಾರಿ. ಅದೇ ನಿಮ್ಮ ಅಮ್ಮಯ್ಯ ಬಿದ್ದು ಸೊಂಟ ನೋವು ಮಾಡ್ಕೊಂಡಿತ್ತಲ್ಲ, ಅದಕ್ಕೆ ಔಷಧಿ ಹಚ್ಚಿಸ್ಕೊಂಬತ್ತೀವಿ ಅಂತ ಹೇಳಿ ಹೋಗ್ಯಾರಿ ನಿಮ್ಮ ಅಮ್ಮಯ್ಯನೂ ನಿಮ್ಮ ಅಕ್ಕಯ್ಯನೂ. ಹಾಂ.
ಅಜ್ಜಿ ಎಲ್ಲಿಗೊತ್ತು?
ನಿಮ್ಮ ಅಜ್ಜಿ ಇಲ್ಲೇ ಯಾರ ಮಂತಕ್ಕ ಹೋಗಿರ್ಬೇಕೇನು. ಹಾ, ಇಷ್ಟೊತ್ತು ಇಲ್ಲೇ ಇತ್ತು. ಇಲ್ಲೇ ಅಲ್ಲಿ ಯಾರ ಮಂತಕನ ಹೋಗಿ ಒಂದ್ ಸ್ವಲ್ಪ ಹೊತ್ತು ಕುಕ್ಕೊಂಡು ಬರ್ತೀನಿ, ಬೇಜಾರಾಗ್ತೈತ್ ಮಂತ ಅಂತ ಹೇಳಿ ಹೋಗೈತಿ. ಹಾ, ಸರಿ ಹೋಗು, ಒಳಕ್ ಹೋಗಿ ಯಾತನ ಮನೆ ಕೆಮ್ಮದ ಏನಾನ ಮಾಡೋಗ್ ಹೋಗಿ, ಇನ್ನೇನು ಕೆಲಸ ಇಲ್ವಲ್ಲ. ಹಾ, ಹೊಲ್ತಕ್ ಹೋಗಿ ನೀನೇನ ಕೆಲಸ ಮಾಡು ಅಂತಂದ್ರೆ ನಿನ್ ಕೈಲಿ ಆಗಲ್ಲ, ಏನು ಮಾಡಕ್ಕೂನು. ಹಾ, ಹೋಗು.
ಅದಕ್ಕೆ ಅದಕ್ಕೆ ನಿಮ್ಮೂರಾಗೆ ಅಲ್ವೇ ನಮ್ಮ ಮಾಮ, ನಮ್ಮ ಅತ್ತೆ ಎಲ್ಲ ಇರೋದು?
ಹ್ಞೂ ಕಣ ಸುಂದ್ರ, ನಮ್ಮೂರಾಗೇನೆ ನಿಮ್ಮ ಮಾಮರ ಮನೆ ಇರೋದು. ಹ್ಞೂ, ನಿಮ್ಮ ಮಾಮರು ದೊಡ್ಡ ಸಾಹುಕಾರರು. ಹ್ಞೂ, ಪದ್ದು, ಆಮೇಲೆ ಚಿಕ್ಕ ಸಾಹುಕಾರರು ಎಲ್ಲರೂ ಐದಾರು ಅಲ್ಲೇನೆ. ಹಾ, ಹೋಗಿದ್ದೆ ಎಂದಾದ್ರು ಊರಿಗೆ, ಅವ್ರ ಊರಿಗೆ?
ಹ್ಞೂ, ಯಾವಾಗಾದ್ರೂ ದೇವ್ರು ಮಾಡ್ದಾಗ್ಲ, ಇಲ್ಲಾಂದ್ರೆ ಏನಾನ ಹಬ್ಬ ಮಾಡ್ದಾಗ್ಲ ಅವಾಗ ಹೇಳ್ ಕಳಿಸ್ತಾರಲ್ಲ, ಯಾವಾಗನ ಕರ್ಕೊಂಡು ಹೋಗ್ತಿತ್ತು ನಮ್ಮ ಅಮ್ಮಯ್ಯ. ಹ್ಞೂ, ಇವಾಗ ಯಾವಾಗಲೂ ಕರ್ಕೊಂಡೇ ಹೋಗಿಲ್ಲ. ಅವಾಗ ದೇವ್ರು ಮಾಡ್ತಾಯಿದ್ದೆ ವರ್ಷ ವರ್ಷನ, ಅವಾಗ ಹೋಗ್ತಿದ್ದೆ ನಮ್ಮ ಅಮ್ಮನ ಜೊತೆಗೆ. ಹಾಂ.
ಹೋದ ವರ್ಷ ಮಾಡಲಿಲ್ಲ, ಯಾಕಂದ್ರೆ ಮಳೆ ಬೆಳೆ ಚೆನ್ನಾಗಾಗ್ಲಿಲ್ವಲ್ಲ, ಅದಕ್ಕೇನೆ ಮಾಡೋದ್ ಬೇಡ ಅಂತ ಹೇಳಿ ಮೂರು ವರ್ಷಕ್ಕೆ ಮಾಡೋಣ ಅಂತ ಹೇಳಿ ಸುಮ್ಮನಾಗಿರ್ಬೇಕು ಅನ್ಸುತ್ತೆ, ಅದಕ್ಕೆ ಮಾಡಿಲ್ಲ. ಹಾ.
ಸರಿ ಅತ್ತಿಗೆ, ನನಗೆ ನಿದ್ದೆ ಬರ್ತೈತಿ, ಹೋಗಿ ಮನೆ ಕಂಬ್ತೀನಿ.
ಸರಿ ಆತು ಹೋಗಪ್ಪ. ನಿಮ್ಮ ಅಣ್ಣ ಇಷ್ಟೊತ್ತಾದ್ರೂ ಬರ್ಲಿಲ್ಲ ಎಳ್ನೀರ್ ತಗೊಂಡು. ಈ ಸುಂದ್ರನು ಆ ಪೊದ್ದು ತರನೇ, ಹ್ಮ್, ಬುದ್ಧಿ ಕಮ್ಮಿ, ಮನಸ್ಸು ಮಾತ್ರನ ಒಳ್ಳೇದು. ಹ್ಮ್.
ಶ್ರೀದೇವಿ, ಶ್ರೀದೇವಿ.
ಓ ಬಂದ್ರಾ? ಯಾಕ್ರಿ ಇಷ್ಟೊತ್ತು? ಅವಾಗ ಬರ್ತಾರೆ ಇವಾಗ ಬರ್ತಾರೆ ಅಂತ ನಾನು ಅವಾಗಿಂದ ಕಾಯ್ತಲೇ ಇದ್ದೆ. ಅಲ್ಲ, ಎರಡು ಎಳ್ನೀರ್ ಕಿತ್ಕೊಂಬರಕ್ಕೆ ಇಷ್ಟೊತ್ತಾ?
ಎಳ್ನೀರು ಕಿತ್ಕೊಬರೋದು ಎಷ್ಟು ಕಷ್ಟ ಐತೆ ಅಂತ ನಿನಗೆ ಗೊತ್ತು ಶ್ರೀದೇವಿ?
ಅಲ್ಲ, ತಗೊಂಬರ ತಗೊಂಬಂದಿದ್ರೆ ಎಳ್ನೀರ ಒಂದ ಒಂದ್ ಐದಾರು ಕಿತ್ಕೊಂಬರ್ಬೇಕು ತಾನೆ? ಎರಡು ಅಂತ ಹೇಳಿದ್ರೆ ಎರಡೇ ಕಿತ್ಕೊಂಬರದ?
ಅಯ್ಯೋ, ಆ ಮರದಲ್ಲಿ ಇದ್ದಿದ್ದೇ ಎರಡು. ಹಾಂ, ಅದು ಸಣ್ಣ ಮರ ಆಗೋದಕ್ಕೆ ಹತ್ತಿ ಕಿತ್ಕೊಂಬಂದೆ, ಇಲ್ದಿದ್ರೆ ಅದನ್ನು ಕಿತ್ಕೊಂಬರಕ್ಕಾಗ್ತಾ ಇರಲಿಲ್ಲ. ಹಾಂ, ಕಿತ್ಕೊಂಬಂದಿದ್ದೇನಲ್ಲ, ತಗೋ ಕುಡಿ.
ತಗ ಕುಡಿ ಅಂತಂದ್ರೆ ಅದನ್ನೇನು ಕೊಚ್ಚೋದ್ ಬೇಡವಾ? ಹಂಗೆ ಕುಡಿಯಕ್ಕಾಗುತ್ತಾ? ಕೈಯಲ್ಲಿ ತೂತ ಮಾಡ್ಕೊಂಡ್ಬಿಟ್ಟು ಕೊಚ್ಕೊಂಬರಗ್ರಿ ಹೋಗಿ, ಒಂದ್ ಮೆಟ್ ತಗೊಂಡೋಗಿ ಜಲ್ದಿ. ಹಾ.
ಓ ಹೌದಲ್ವಾ, ಸರಿ ಕೊಚ್ಕೊಂಬತ್ತೀನಿ, ಇಲ್ಲೇ ಕೂತ್ಕೊಂಡಿರು ಕುಡಿಯುವಂತೆ.
ಪಾಪ ಇವ್ರಿಗೆ ಎಷ್ಟು ಕಷ್ಟ ಆಯ್ತೋ ಏನೋ ಎಳ್ನೀರು ಕಿತ್ಕೊಂಬರಕ್ಕೆ. ಹ್ಮ್ ಮರ ಹತ್ತೋದು ತುಂಬಾ ಕಷ್ಟ, ಮಳೆ ಬೇರೆ ಬಂದ್ರೆ ಕಾಲೆಲ್ಲ ಜಾರ್ತವೆ. ಹ್ಮ್ ಹೆಂಗೋ ಅದ್ರಾಗೂ ಎರಡು ಕಿತ್ಕೊಂಬಂದಿದ್ರಲ್ಲ. ಅತ್ತೆ ಏನೋ ಔಷಧಿ ಹಚ್ಚಿಸ್ಕೊಂಬತ್ತೀನಿ ಅಂತ ಹೋದ್ರು, ಎಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ. ಎಲ್ಲೋದ್ರು ಅವರು? ಪಕ್ಕದೂರ್ಗೆ ಹೋದ್ರೆ ನಮ್ಮೂರಲ್ಲೇ ಯಾರಾದ್ರೂ ಔಷಧಿ ಹಚ್ಚರಿದ್ದಾರಾ ಏನೋಪ್ಪ? ಇವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ ಇರು.
ತಗೋ ಶ್ರೀದೇವಿ ಕುಡಿ, ಎರಡನ್ನೂ ಕೊಚ್ಕೊಂಬಂದಿದ್ದೀನಿ, ತಗೋ ಕುಡಿ. ಹಾಂ ಕುಡಿದ್ಬಿಟ್ಟು ಮನಿಕಂಬಿಡು, ಹೊಟ್ಟೆ ನೋವು ಕಡಿಮೆ ಆಗುತ್ತೆ ಎಳ್ನೀರು ಕುಡಿದ್ರೆ.
ಎರಡು ಒಂದೇ ಸಲ ಕೊಚ್ಕೊಂಬಂದ್ರ? ಅಯ್ಯೋ, ಮಧ್ಯಾಹ್ನಕ್ಕೊಂದು ಕುಡಿತಿದ್ದೆ, ಈಗ ಎರಡೂ ಕುಡಿಯೋಕ್ಕಾಗುತ್ತಾ?
ಅಯ್ಯೋ ಇದರಲ್ಲೇ ನೀರು ಜಾಸ್ತಿ ಇಲ್ಲ, ಹಾಂ ಸುಮ್ಮನೆ ಕುಡಿ, ಏನೂ ಆಗಲ್ಲ. ಹಾಂ ಮಧ್ಯಾಹ್ನಕ್ಕೋ ಇಲ್ಲಾಂದರೆ ಸಾಯಂಕಾಲಕ್ಕೋ ಯಾರಾದರೂ ನಮ್ಮ ಮನೆಗೆ ನಮ್ಮ ಹೊಲ್ದಕ್ಕೆ ಕೂಲಿ ಕೆಲಸದಾಳು ಬರ್ತಾರಲ್ಲ, ಅವ್ರ ಕೈಲಿ ತೀರನ ಕಿತ್ಕೊಂಬತ್ತೀನಿ ಒಂದು ನಾಲ್ಕೈದು ಸಾಯಂಕಾಲಕ್ಕೆ ಯಾವಾಗಾದ್ರೂ. ಈಗ ಎರಡು ಕುಡಿ, ಏನೂ ಆಗಲ್ಲ, ಕುಡಿಬೋದು. ಹಾಂ ನೀರೇನು ಜಾಸ್ತಿ ಇಲ್ಲ.
ಸರಿ ಆಯ್ತು ಕೊಡಿ. ನೀವು ಕುಡಿದ್ರೇನ್ರಿ? ನೀವೊಂದು ಕುಡೀರಿ.
ನಾನು ಅಲ್ಲೇ ಒಂದು ಕುಡ್ದು ಬಂದೆ. ಹಾಂ
ಮತ್ತೆ ಎರಡೇ ಇದ್ದಿದ್ದು ಮರದಾಗೆ ಅಂತ ಹೇಳಿದ್ರಿ?
ಎರಡು ಅಂತಂದರೆ ಮೂರಿದ್ವು, ಒಂದು ನಾನು ಅಲ್ಲೇ ಕುಡ್ದು ಬಂದಲ್ಲ ಅದಕ್ಕೆ ಎರಡೇ ಇದ್ದಿದ್ದು ಅಂತಂದೆ. ಮೂರಿದ್ವು, ನಾನು ಅಲ್ಲೇ ಒಂದು ಕೊಚ್ಕೊಂಡು ಕಡ್ಡೆಗೆ ತೂತ ಮಾಡ್ಕೊಂಡು ಕುಡ್ದು ಬಂದೆ, ಇನ್ನೆರಡು ನಿನಗೆ ತಕ ಬಂದೆ. ಹ್ಞೂ ಕುಡಿ.
ಹ್ಞೂ ತಗೊಳ್ರಿ, ಕುಡ್ದೆ ಕೊಡಿ. ನೀರೊಂದು ಸ್ವಲ್ಪನೇ ಇದಾವಲ್ಲ ಇದಾಗಲಿ. ನೀವು ನೀರು ಜಾಸ್ತಿ ಇರೋ ತರಬೇಕು ಎಳ್ನೀರ ಸೀಗಿರೋ ಅಂತವ. ಹಾಂ ಇವು ಅಷ್ಟು ಚೆನ್ನಾಗಿಲ್ಲ, ಸ್ವಲ್ಪ ಒಗ್ರೊಗ್ರ ಇದಾವೆ ಎಳ್ನೀರು.
ಹಂಗೆ ಇರಬೇಕು, ಒಗ್ರೊಗ್ರಾಗಿದ್ರೇನೆ ಹೊಟ್ಟೆ ನೋವು ಕಡಿಮೆ ಆಗೋದು ಬೇಗ. ಹಾಂ ತಗೋ ಇದನ್ನು ಕುಡಿ.
ಹ್ಞೂ ಕುಡ್ದೆ ಕಣ್ರಿ, ಹೊಟ್ಟೆ ತುಂಬ ಹೋಗ್ಬಿಡ್ತು. ಹ್ಞೂ ನೋಡ್ದೇನಮ್ಮ, ಎಳ್ನೀರು ತರಿಸ್ಕೊಂಡು ಕುಡಿತಾ ಇದ್ದಾಳೆ ನಿನ್ ಸೊಸೆ. ಹಾಂ ನೀನು ಮುದ್ದಿನ ಸೊಸೆ ನೋಡ್ದ? ಅಯ್ಯೋ ಯಾತಾದ್ರೂ ಕುಡಿಲಿ. ನಡಿಯ ರಾಣಿ, ನನಗೆ ನಿಂತ್ಕೊಂಬಕ್ಕಾಗ್ತಿಲ್ಲ, ಮೊದಲು ಕುಕ್ಕಬೇಕಲ್ಲ. ಹ್ಞೂ
ಅಮ್ಮ ಅಮ್ಮ ಎಲ್ಲ ಔಷಧಿ ಹಚ್ಚಿಸ್ಕೊಬರಕ್ಕೆ ಹೋಗಿದ್ರಂತೆ, ಏನು ಹೇಳಿದ್ರು? ಕೊಟ್ರ ಔಷಧಿನ?
ಹ್ಞೂ ಕಣಪ್ಪ, ಯಾತ ಎಣ್ಣೆ ಹಚ್ಕೊಂಬ ಕೊಟ್ಟೆವ್ರಿ. ಹ್ಞೂ ಎದ್ದಾಗ ಬೈನಾಗ ನಾ ಸೊಂಟಕ್ಕೆ ಎಣ್ಣೆ ಹಚ್ಕೊಂಡು ನೀವು ಕಬೇಕಂತೆ, ನೋವು ಕಮ್ಮಿ ಆಗುತ್ತಂತೆ. ಹ್ಞೂ ಅಲ್ಲೇ ಒಂದಿಷ್ಟು ಹಚ್ಚಿರೋ ಅವ್ರೇನೆ ಹಿಂಗೆ ಹಚ್ಬೇಕು ಅಂತೇಳಿ ತೋರ್ಸಿರು. ಹ್ಞೂ ನಡಿಯ ರಾಣಿ, ಮೊದಲು ಕುಕ್ಕಬೇಕು, ನನಗೆ ನಿಂತ್ಕೊಂಬಕ್ಕಾಗಲ್ಲ.
ರಾಣಿ ಏನು ಹೇಳಿದ್ರು ರಾಣಿ? ಎಲ್ಲಿ ಪಂಡಿತರಂತ ಕರ್ಕೊಂಡೋಗಿದ್ದು? ಪಕ್ಕದೂರಾಗೋ ಏನು ನಮ್ಮೂರಾಗೇನೋ?
ಪಕ್ಕದೂರಾಗ ಪಕ್ಕದೂರಿಗೆ ಹೆಂಗ್ ಕರ್ಕೊಂಡು ಹೋಗೋಣ? ನೀನಂತೂ ತಲೆ ಕೆಡಿಸ್ಕೊಂಬಂಗಿಲ್ಲ, ಅಮ್ಮ ಏನಾದ್ರೂ ಏನು ಚಿಂತೆ ಇಲ್ಲ ನಿನ್ಗೆ. ಆದ್ರೆ ಹೆಂಡ್ತಿ ಮಾತ್ರನ ಏನಾನ ಒಂದೀಟ್ ನೆಗಡೆ ಕೆಮ್ಮು ಆದ್ರೆ ಸಾಕು, ಹಂಗೇನೆ ಎಷ್ಟು ಗಾಬರಿ ಪಡ್ತೀಯ, ಕರ್ಕೊಂಡು ಹೋಗ್ತೀಯ ಔಷಧಿ ಕೊಡ್ಸಕ್ಕೆ. ಹ್ಮ್
ನೀನೇ ಕರ್ಕೊಂಡು ಹೋಗಿದ್ದಲ್ಲ, ಅದಕ್ಕೆ ಸುಮ್ಮನೆ ಅದೇ ಕಣೆ ರಾಣಿ. ಈಗ ಏನು ಹೇಳಿದ್ರು ಹೇಳು. ಹಾಂ ಎಷ್ಟು ದಿನಕ್ಕೆ ವಾಸಿ ಆಗುತ್ತಂತೆ ಸೊಂಟ ನೋವು ಅಮ್ಮ ಇಂದು?
ಏನೂ ಇಲ್ಲ, ಈ ಎಣ್ಣೆ ಮುಗಿಯೋವರೆಗೂ ಬೆಳಗ್ಗೆ ಸಾಯಂಕಾಲ ಎಣ್ಣೆ ಹಚ್ಕೊಂಡು ನೀವು ಕಳ್ರಿ, ವಾಸಿ ಆಗುತ್ತೆ ಅಂತ ಹೇಳಿದ್ದಾರೆ. ಹಾ ಎಳ್ನೀರು ಕಿತ್ಕೊಂಬಂದಿದ್ದೇನು ಎಣ್ಣ?
ಹ್ಞೂ ಕಣೆ ರಾಣಿ, ನಿಮ್ಮ ಅತ್ತಿಗೆಗೆ ಯಾಕೋ ಬೆಳಗ್ಗೆಯಿಂದ ಹೊಟ್ಟೆ ನೋವಂತೆ, ಅದಕ್ಕೆ ಒಂದೆರಡು ಎಳ್ನೀರು ಕಿತ್ಕೊಂಬ ಅಂತ ಹೇಳಿದ್ಲು, ಹೋಗಿ ಕಿತ್ಕೊಂಬಂದೆ. ಹಾಂ
ಹೌದಾ? ನನಗೊಂದು ಎಳ್ನೀರು ಕೊಚ್ಕೊಡೋ ಅಣ್ಣ, ನನಗೂ ಎಳ್ನೀರು ಕುಡಿಬೇಕು ಅನ್ನಿಸ್ತೈತೆ.
ಅಯ್ಯೋ ರಾಣಿ, ಎಳ್ನೀರ ಎಳ್ನೀರು ನಾನು ಜಾಸ್ತಿ ಕಿತ್ಕೊಂಬರ್ಲಿಲ್ಲ ಕಣಿ, ಎರಡೇ ಎರಡು ಇದ್ದಿದ್ದು. ಸಣ್ಣ ಮರದಾಗ ನನ್ಗೆ ಗೊತ್ತಾಗಲಿಲ್ಲ, ಸಣ್ಣ ಮರ ಹತ್ತಿದ್ದೆ, ಎರಡೇ ಕಿತ್ಕೊಂಬಂದೆ. ನಿಮ್ಮ ಅತ್ತಿಗೆ ಎರಡೂ ಕುಡಿದ್ಬಿಟ್ಲು. ನಿನಗೆ ಸಾಯಂಕಾಲಕ್ಕೋ ಇಲ್ಲ ನಾಳೆಕೋ ಯಾವಾಗಾದ್ರೂ ಯಾರಾದರೂ ಕೆಲಸದಾರ ಬರ್ತಾರಲ್ಲ, ಅವಾಗ ಕಿತ್ಕೊಂಬತ್ತೀನಿ ಒಂದು ನಾಲ್ಕೈದು ಹೆಚ್ಚಾಗಿ, ಅವಾಗ ನೀನು ಕುಡಿವಂತೆ ಬಿಡು. ಈಗ ಖಾಲಿ ಅದು ಎರಡು ತಂದಿದ್ದೆ, ಎರಡನ್ನೂ ಕುಡಿದ್ಬಿಟ್ಲು ನಿಮ್ಮ ಅತ್ತಿಗೆ. ಹಾಂ.
ಓಹೋ ಹೋ, ಇವಳಿಗೋಸ್ಕರನ ಅವಳು ಹೊಟ್ಟೆ ನೋವು ಕಮ್ಮಿ ಆಗ್ಲಿ ಅಂತಾನ ಎರಡೇ ಎರಡು ಕಿತ್ಕೊಂಬಂದ್ಬಿಟ್ಟ. ಅಲ್ಲ ಇನ್ನ ಇದಾರಲ್ಲ ತಂಗಿ ಊರಿಂದ ಬಂದಿದ್ದಾಳಲ್ಲ, ಅಮ್ಮ ಈಗ ಚೆನ್ನಾಗಿಲ್ವಲ್ಲ, ಅವ್ರಿಗೂ ಎರಡೆರಡು ಕಿತ್ಕೊಂಡು ಹೋಗೋಣ ಅಂಬೋದು ಒಂದ್ ಸ್ವಲ್ಪ ನಿನ್ ತಲೆಗೆ ಬರ್ಲಿಲ್ವೇನು? ಎಂಟಿ ಮಾತ್ರ ಕಿತ್ಕೊಂಬಂದವನು ಎರಡೇ ಎರಡು. ಹಾ. ಅಯ್ಯೋ ರಾಣಿ, ನಾನು ಅದನ್ನೇ ಹೇಳ್ದೆ, ರಾಣಿನೂ ಅತ್ತೆನೂ ಕುಡಿಯೋರು ಎರಡೇ ಎರಡು ಕಿತ್ಕೊಂಬಂದಿರಲ್ರಿ, ಎರಡು ಕಿತ್ಕೊಂಬರ್ರಿ ಅಂತಂದ್ರೆ ಒಂದ್ ಒಂದ್ ಐದಾರು ಕಿತ್ಕೊಂಬರಕ್ ಆಗ್ತಿರ್ಲಿಲ್ವಾ ಅಂತಾನ. ಹಾ, ಆ ಮರದಾಗೆ ಎರಡೇ ಅಂತ ಇರ್ದಿದ್ದು, ಮೂರಿದ್ವು ಅಂತೆ, ಒಂದ ನಿಮ್ಮ ಅಣ್ಣ ಎಲ್ಲೇ ಕುಡ್ದು ಎರಡ ನನಗೆ ತಂದ್ರು. ಹಂಗು ನಾನು ಒಂದೇ ಸಾಕು ಅಂತಂದೆ. ಇಲ್ಲ ಎರಡು ಕುಡಿ, ಸಾಯಂಕಾಲಕ್ಕೆ ಯಾವಾಗಾದ್ರೂ ಯಾರಾದ್ರೂ ಬಂದ್ರೆ ಕೆಲಸದಾರು ಅವ್ರ ಹತ್ರ ಕಿತ್ಕೊಂಬತ್ತೀನಿ, ನೀನ್ ಕುಡಿ ಅಂತೇಳಿ ಎರಡು ಕೊಚ್ಕೊಟ್ರು. ಹ್ಮ್, ನೀನ್ ಬಾಯಿ ಮುಚ್ಕೊಂಡು ಕುತ್ಕೊಳ್ಳಿ, ನಾನು ಕೇಳ್ತಾ ಇರೋದು ನಮ್ಮ ಅಣ್ಣ, ನಿನ್ನೇನ್ ಮಾತಾಡ್ಸ್ತಿಲ್ಲ ನಾನು. ಹ್ಮ್, ಇವಳೊಬ್ಳು ಬಂದ್ಬಿಡ್ತಾಳೆ ನಂದೊಂದು ಎಲ್ಲಿ ಇಕ್ಲಿ ಅಂತಾನೆ. ನಿನ್ನೆ ಅವಳೆ ಮಾತಾಡ್ತಾಳು, ನಾನು ನಮ್ಮ ಅಣ್ಣನ್ ಕೇಳ್ತಾ ಇದ್ದೀನಿ, ನೀನು ಮಾತಾಡ್ಬೇಡ ನಿನ್ ಮಧ್ಯದಾಗಿ.
ಅಯ್ಯೋ ರಾಣಿ, ಏನು ಹಿಂಗೆ ಮಾತಾಡ್ತಾ ಇದೆಯಾ? ಸ್ವಲ್ಪನೂ ಮರ್ಯಾದೆ ಇಲ್ದಂಗೆ. ಹಾಂ, ಅವಳು ನಿಮ್ಮ ಅತ್ತಿಗೆ, ಸ್ವಲ್ಪ ಅದನ್ನ ನೆನಪಲ್ಲಿಟ್ಕೊ. ಹಾಂ, ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡಬೇಡ.
ಅತ್ತಿಗೆನ ಈ ಇವಳು ಯಾವ ಊರಿಗೆ ಅತ್ತಿಗೆ? ನಿನಗೆ ಹೆಂಡತಿ ಆಗಿರ್ಬೋದು, ಅದೇ ಇವಳು ಎಂದ್ಗೂ ನನಗೆ ಅತ್ತಿಗೆ ಆಗಕ್ಕೆ ಸಾಧ್ಯನೇ ಇಲ್ಲ. ಹಾ, ಈಗ ನನಗೆ ಎಳ್ನೀರು ಕುಡಿ ಹೆಂಗಾಗೈತಿ, ಹೋಗಿ ಕಿತ್ಕೊಂಬರೋಗಿ ಇವಾಗ. ಹಾ, ನನಗೆ ಈಗಲೇ ಕುಡಿಬೇಕು ಅಷ್ಟೇನೆ. ಅವಳಿಗೆ ಮಾತ್ರ ತಂದು ಕೊಟ್ಟಿದ್ದೆ, ತಂಗಿ ಕರ್ಬೇಕು ಅಂಬೋದು ಗೊತ್ತಾಗ್ಲಿಲ್ವೇನೋ ನಿಂಗೆ? ಊರಿಂದ ಬಂದೇವಳಲ್ಲ ತಂಗಿ, ಕೊಡ್ಬೇಕು ಅವಳಿಗೇನೆ ಒಂದು ಎರಡು ಎರಡು ಎಳ್ನೀರ. ಹೆಂಡತಿ ಮಾತ್ರ ತಗೊಂಡೋಗಿ ಕೊಟ್ರೆ ಅವಳು ಬೇಜಾರು ಮಾಡ್ಕೊಂತಾಳಲ್ಲ ಅಂತ ಹೇಳಿ ನಿನಗೆ ಸ್ವಲ್ಪನೂ ಅನ್ಸಲ್ವೇನೋ? ಹೋಗೋ ಮೊದ್ಲು ಕಿತ್ಕೊಂಬರೋಗಿ ಹೋಗಿ, ನನಗೆ ಈಗಲೇ ಬೇಕು ಎಳ್ನೀರು. ಅಯ್ಯೋ ರಾಣಿ, ಈಗಲೇ ಬೇಕು ಅಂತಂದ್ರೆ ಯಾವ್ದನು ಸಣ್ಣ ಮರದೊಳಗೆ ಎಳ್ನೀರು ಇಲ್ವಂತೆ. ನಿಮ್ಮ ಅಣ್ಣಗೆ ಹತ್ತಕ್ಕೂ ಆಗಲ್ಲ, ಏನೋ ಚಿಕ್ಕ ಮರ ಐತೆ ಅಂತೇಳಿ ನನಗೆ ಹೊಟ್ಟೆ ನೋವು ಅಂತ ಹೇಳ್ತಿದ್ದಕ್ಕೆ ಕಷ್ಟಪಟ್ಟು ಹತ್ತಿ ಕಿತ್ಕೊಂಬಂದಿದ್ದಾರೆ. ಈಗ ಹೋಗಿ ಕಿತ್ಕೊಂಬ ಅಂತ ಹೇಳಿದ್ರೆ ದೊಡ್ಡ ಮರ ಹತ್ತಿ ಆಮೇಲೆ ಏನಾದ್ರೂ ಜಾರ್ ಬಿದ್ದು ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಬೇಡ ಬಿಡು ರಾಣಿ, ಯಾರಾದ್ರೂ ಕೆಲಸದವ್ರು ಬರ್ತಾರಲ್ಲ ಯಾವಾಗಾದ್ರೂ ಕಿತ್ಕೊಂಬಂದ್ ಕೊಡ್ತಾರೆ ನಿನಗೆ, ಸಾಯಂಕಾಲಕ್ಕೋ ಇಲ್ಲ ನಾಳೆ ಬೆಳಗ್ಗೆಗೋ ಯಾರಾದ್ರೂ ಮರ ಹತ್ತಾರು ಬರ್ತಾರಲ್ಲ ಅವಾಗ ಕಿತ್ಕೊಂಬಂದ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಈಗಲೇ ಬೇಕು ಅಂತಂದ್ರೆ. ಏಯ್, ನೀನ್ ಮಾತಾಡ್ಬೇಡ ಅಂತ ಹೇಳಿಲ್ವೇ? ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೋ. ನಾನು ಅವ್ನಿಗೆ ಹೇಳ್ತಾ ಇದ್ದೀನಿ, ಅವನು ಕಿತ್ಕೊಂಬಂದ್ ಕೊಟ್ಟೆ ಕೊಡ್ತಾನೆ ನನಗೆ. ಹಾ, ನೀನು ಹೇಳಕ್ ಬರ್ಬೇಡ.
ಅಯ್ಯೋ ರಾಣಿ, ಈಗಲೇ ಅಂತಂದರೆ ಅಲ್ಲಿ ಹೊಲ್ದಾಗ ಯಾರೂ ಇಲ್ಲ ತೆಂಗಿನ ಮರ ಅಂತ ಅಂತವ್ರು. ಹ್ಞೂ, ಅದಕ್ಕೇನೆ ನಾನು ಎರಡೇ ಕಿತ್ಕೊಂಬಂದಿದ್ದು. ಇಲ್ಲ ಅಂದಿದ್ರೆ ನಾನು ಎಲ್ಲರಿಗೂ ಎರಡೆರಡು ಆಗಂಗೆ ಒಂದು ಏಳೆಂಟಾದ್ರೂ ಕಿತ್ಕೊಂಬತ್ತಿದ್ದೆ ಒಂದು ಚೀಲಕ್ಕೆ ಹಾಕೊಂಡು. ಹಾಂ, ಸುಮ್ಮನಿರು, ನಾಳೆ ಕಿತ್ಕೊಂಬತ್ತೀನಿ. ಯಾರನ್ನಾದ್ರೂ ಕರ್ಕೊಂಡೋಗಿ ಮರ ಹತ್ತಾರನ್ನ ಕರ್ಕೊಂಡೋಗಿ ಕಿತ್ಕೊಂಡು ನಿನಗೂ ಎರಡು ಎರಡು ಎಲ್ಲರಿಗೂ ಎರಡೆರಡು ಆಗಂಗೆ ಕಿತ್ಕೊಂಬಂದು ತಂದು ಕೊಡ್ತೀನಿ, ಕುಡಿವೆಂತಿ. ಈಗಲೇ ಅಂದರೆ ಅಲ್ಲಿ ಮರ ಹತ್ತಕ್ಕೂ ಆಗಲ್ಲ ನನ್ನ ಕೈಯಾಗೆ. ಹಾಂ, ಮಳೆ ಬಂದಿರೋದಕ್ಕೂ ಅದಕ್ಕೂ ಕಾಲೆಲ್ಲ ಜಾರ್ತವೆ.
ನೋಡ್ದೇನಮ್ಮ, ಹೆಂಡತಿ ಮಾತ್ರ ತಂದು ಕೊಟ್ಟೆವನಿ, ನನಗೂ ಎರಡು ಎಳ್ನೀರು ಕಿತ್ಕೊಂಬಂದ್ ಕೊಡು ಅಂತ ಹೇಳಿದ್ರೆ ಈಗ ಆಗಲ್ವಂತೆ. ಹೆಂಡತಿ ಮಾತ್ರ ಕಿತ್ಕೊಂಬರಕ್ಕೆ ಅವ್ನಿಗೆ ಏನು ನೋವಾಗಲ್ಲ, ಜಾರದು ಇಲ್ಲ. ಆದ್ರೆ ನನಗೆ ಕಿತ್ಕೊಂಬಂದ್ ಕೊಡು ಅಂದ ತಕ್ಷಣ ನಾ ಕಾಲು ಜಾರ್ತವೆ ಅಂತನ ಹೆಂಗ್ ನಾಟಕ ಮಾಡ್ತಾ ಇದ್ ನೋಡು ನಿನ್ ಮಗ. ಹ್ಮ್, ಏ ರವಿ, ಹೋಗು, ಅವಳಿಗೂ ಎಳ್ನೀರು ಕುಡಿಬೇಕು ಅನ್ನಿಸ್ತೈತಂತೆ, ಹೋಗು ಕಿತ್ಕೊಂಬಂದ್ ಕೊಡು. ಯಾರನ್ನಾದ್ರೂ ಊರಾಗೆ ಎಳ್ನೀರು ಹತ್ತ ಅಲ್ಲ ಮರ ಹತ್ತ ಅಂತಾರನ ಯಾರನ್ನಾದ್ರೂ ಕರ್ಕೊಂಡೋಗಿ ಕಿತ್ಕೊಂಬರಕ್ ಹೋಗಿ. ಹ್ಮ್, ಅಲ್ಲ ತಂಗಿ ಎರಡು ಎಳ್ನೀರು ಕೇಳಿದ್ರೆ ಇಲ್ಲ ಅಂತ ಹೇಳ್ತೀಯಲ್ಲ ನೀನು, ಹೋಗ ಕಿತ್ಕೊಂಬರಕ ಹೋಗಿ.
ಸರಿ ಆಯ್ತು ಬಿಡು, ಊರಾಗೆ ಯಾರಾದರೂ ಇದ್ದರೆ ಕರ್ಕೊಂಡೋಗಿ ಕಿತ್ಕೊಂಬತ್ತೀನಿ. ಹ್ಞೂ ಶ್ರೀದೇವಿ, ಎಳ್ನೀರು ಕುಡ್ದಲ್ಲ, ನೀನು ಹೋಗಿ ಮನೆಗೆ ಹೋಗು, ಹೊಟ್ಟೆ ನೋವು ಕಮ್ಮಿ ಆಗುತ್ತೆ. ಹ್ಞೂ ನಾನು ಹೋಗಿ ಎಳ್ನೀರು ಕಿತ್ಕೊಬತ್ತೀನಿ ರಾಣಿಗೆ.
ಅಯ್ಯೋ ರೀ, ಯಾರಾದ್ರೂ ಎಳ್ನೀರ್ ಕೀಳೋರು ಸಿಕ್ಕಿದ್ರೆ, ಮರ ಹತ್ತೋರು ಸಿಕ್ಕಿದ್ರೆ ಕರ್ಕೊಂಡೋಗಿ. ನೀವಾಗಿ ನೀವು ಆಮೇಲೆ ಯಾರು ಇಲ್ಲ ಅಂತೇಳಿ ಹತ್ತಿ ಏನಾದ್ರೂ ಹೆಚ್ಚು ಕಮ್ಮಿ ಆಗಿದಾತು, ಹುಷಾರು.
ಹಾಂ ಆಯಿತು, ಹಂಗೆಲ್ಲ ಏನೂ ಆಗಲ್ಲ, ನಾನೆಲ್ಲ ಕಿತ್ಕೊಂಬತ್ತೀನಿ, ಹೋಗಿ ನೀನು.
ಏ ಅವ್ನಿಗೇನು ಆಗಲ್ಲ, ಕಿತ್ಕೊಂಬತ್ತಾನೆ. ಹಾ ನಿನಗೆ ಕಿತ್ಕೊಂಬಂದಾಗ ಏನೂ ಆಗಿಲ್ಲ, ನನಗೆ ಕಿತ್ಕೊಂಬಂದ್ರಕ್ ಹೋದ ತಕ್ಷಣ ಏನಾನ ಆಗ್ಬಿಡುತ್ತೇನಿ. ಹೋಗೆ ಸುಮ್ಮನೆ ಬಿಟ್ಕೊ ಹೋಗೆ ನೀನು.
ರಾಣಿ ಹಂಗೆಲ್ಲ ಮಾತಾಡಬಾರ್ದು, ಸುಮ್ಮನೆ ಕೂತ್ಕೊ, ನಾನೆಲ್ಲ ಕಿತ್ಕೊಂಬತ್ತೀನಿ ಅಂತ ಹೇಳ್ದೆ ತಾನೆ. ಹಾಂ ಮತ್ತೆ ಯಾಕೆ ಹಂಗೆ ಮಾತಾಡ್ತಾ ಇದ್ಯಾ? ಸುಮ್ಮನೆ ಕೂತ್ಕೊಂಡು ಅಮ್ಮಗೆ ಎಣ್ಣೆ ಹಚ್ಚು, ಅದೇನೋ ಎಣ್ಣೆ ಕೊಟ್ಟೆವರಲ್ಲ. ಹಾಂ
ಅದನ್ನ ನಾನು ಹಚ್ತೀನಿ, ನೀನು ಹೋಗಿ ಎಳ್ನೀರ್ ಕಿತ್ಕೊಂಬರಕ್ ಹೋಗಿ. ಆ ಕಡೆಗೆಲ್ಲ ಹೋಗ್ತಿದ್ಯೋ?
ನಿಮ್ಮತ್ತಿಗೆ ಎಳ್ನೀರು ಕುಡ್ದೇವ್ರಲ್ವೇನೆ ಬುಲ್ಡೆ, ಅವನ ಹೊರಗೆ ತಗೊಂಡೋಗಿ ಎಸೆಯನ ಅಂತಾನ.
ಪುನಃ ಅವಳೆಲ್ಲ ಕುಡ್ದಾಳು, ತಕೊಂಡೋಗಿ ಆಚೆಗೆ ಎಸಿತಾಳೆ, ನೀನು ಹೋಗು ಸುಮ್ಮನೆ. ಹಾ ರೀ, ನಾನೆಲ್ಲ ಎಸಿತೀನಿ, ನೀವು ಹೋಗಿ ಹೋಗಿ ಕಿತ್ಕೊಂಬರೋಗ್ರಿ.
ಸರಿ ಆಯಿತು, ಹ್ಞೂ ಸರಿ, ಅವನ್ನ ತಗೊಂಡೋಗಿ ಅಲ್ಲೆಲ್ಲಾದ್ರೂ ಮನೆ ಮಗಳಾಕೆ ಎಸ್ದು ಬಿಡು. ಹಾಂ ನಾನು ಹೋಗಿ ಎಳ್ನೀರು ಕಿತ್ಕೊಬತ್ತೀನಿ ರಾಣಿಗೆ.
ನೋಡ್ದೇನಮ್ಮ ನಿನ್ನ ಮಗನ್ನ ಈಗಲೇನೆ ಹೆಂಡತಿ ಪರವಾಗಿ ಹೆಂಗ್ ಮಾತಾಡ್ತಾನೆ ಅಂತಾನೆ. ನೀನು ಒಂದಿಷ್ಟು ಅದ್ ಬಸ್ದಂಗೆ ಇಟ್ಕೋಬೇಕು ಅವನ್ನ. ಹಾ ಅವಳನ್ನ ಜಾಸ್ತಿ ಮೆರಿಯಕ್ ಬಿಡ್ಬೇಡ. ಏನ್ ಮಾಡೋದಮ್ಮ, ಮದ್ವೆ ಆದ್ಮೇಲೆ ಗಂಡ್ ಮಕ್ಳು ಅಮ್ಮ ಇರೋ ಮಾತು ಕೇಳಲ್ಲ, ಹೆಂಡ್ತಿನ ಮಾತೆ ಕೇಳೋದು ಜಾಸ್ತಿ. ಹ್ಮ್ ನೀನ್ ಬಿಡ್ಬೇಡ ಕಣಮ್ಮ, ನೀನ್ ಬಿಗ್ಗೆಗಿಡ್ಕ. ಹಾ ನೀನ್ ಬಿಗ್ಗೆಗಿದ್ರೆ ಅವ್ರು ಏನು ಮಾಡಲ್ಲ ಅವಾಗ. ಹಾ, ನೀನ್ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅವಳಿಗೆ ಮನೆಯಾಗೆ. ಹ್ಮ್ ಅಯ್ಯೋ ಅದನ್ನ ಆಮೇಲೆ ಯೋಚನೆ ಮಾಡೋಣ, ಮೊದ್ಲು ನಾನು ಸೊಂಟ ನೋವು ಹೋಗ್ಬೇಕಣಮ್ಮ. ಹ್ಮ್ ಓಡಾಡಕ್ಕಾಗಲ್ಲ, ನಿಂತ್ಕೊಂಬಕ್ಕಾಗಲ್ಲ, ಸುಸ್ತಾದಂಗೆ ಆಗ್ತೈತಿ. ಹ್ಮ್ ವಾಸಿ ಆಗುತ್ತೆ ಬಿಡು, ಏನು ಯೋಚನೆ ಮಾಡಬೇಡ. ಹಾ ಅವ ಎಣ್ಣೆ ಐತಲ್ಲ, ಆ ಎಣ್ಣೆನ ನೀವು ಕ ಚೆನ್ನಾಗಿ ಹಚ್ಕೊಂಡು ಎದ್ದಾಗ ಬೈನಾಗ ಮಧ್ಯಾಹ್ನದಾಗ ಹಚ್ಕೆ. ಹ್ಞೂ ಏನೂ ಆಗಲ್ಲ. ಹ್ಞೂ ಸರಿ ಅಮ್ಮ, ಹಚ್ಕೊಂತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.